ಯಾವ್ದ್ಯಾವುದು ನಮ್ಮ ಭಾರತದಲ್ಲಿ ಕಾಮನ್ ಆಗಿ ಕಾಣಿಸ್ಕೊಳ್ಳುವಂಥ ಲೈಫ್ ಸ್ಟೈಲ್ ಡಿಸೀಸಸ್ಸು ಅಂತಂದರೆ ಬೊಜ್ಜಿರಬಹುದು, ಮತ್ತು ಶುಗರ್ ಅಥವಾ ಡಯಾಬಿಟೀಸ್ ಅಂತ ಏನು ಕರಿತೀವಿ ಅದು, ಹೈಪರ್ ಟೆನ್ಷನ್ನು, ಮತ್ತು ಹಾರ್ಟ್ ಡಿಸೀಸಸ್ಸು, ಅದ್ರ ಜೊತೆಲಿ ಈ ಹೆಂಗಸರಿಗೆ ಹಲವಾರು ರೀತಿಯಾದಂಥ ಮುಟ್ಟಿನ ಸಮಸ್ಯೆ, ಹಾರ್ಮೋನ್ ಸಮಸ್ಯೆ, ಮತ್ತು ಈವನ್ ಮಾರಕವಾದಂಥ ಕ್ಯಾನ್ಸರ್ ಸಮಸ್ಯೆ ಕೂಡ ಬಹಳ ಕಾಮನ್ ಆಗಿಬಿಟ್ಟಿದೆ. ಈಗ ಕ್ವಾಲಿಟಿ ಆಫ್ ಲೈಫ್ ಅಷ್ಟೇ ಅಲ್ಲದೆ ಈವನ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಕೂಡ ಕಮ್ಮಿ ಆಗಿಬಿಟ್ಟಿದೆ. ಸೊ ಚಿಕ್ಕ ವಯಸ್ಸಲ್ಲೇ ಈ ಎಲ್ಲ ಕಾಯಿಲೆಗಳು ಬರ್ತಿದೆ. ಅದ್ರ ಜೊತೆಲಿ ತುಂಬ ಬೇಗ ಚಿಕ್ಕ ವಯಸ್ಸಿನಲ್ಲೇ ಸಾವು ನೋವುಗಳನ್ನ ನಾವು ನೋಡ್ತಾ ಇದ್ದೀವಿ. ಹೆಲ್ತ್ ರಿಲೇಟೆಡ್ ಏನೇ ಸಜೆಷನ್ ಕೊಡುವಾಗ್ಲೂ prevention is better than cure ಅಂತ ಹೇಳ್ತೀವಿ. ಆದರೆ ನೋಡಿ, ಸಾವಿರಾರು ವರ್ಷದಿಂದನೇ ನಮ್ಮ ಆಯುರ್ವೇದದಲ್ಲಿ ತುಂಬ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಇದಕ್ಕೆ. ಯಾವ್ಯಾವ ಆ್ಯಕ್ಟಿವಿಟೀಸು ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲಗೋವರೆಗೂ ಮಾಡುವಂಥದ್ದು ಒಂದಷ್ಟು ಲಿಸ್ಟ್ ಆಫ್ ಆ್ಯಕ್ಟಿವಿಟೀಸ್ ಇದೆ. ನಾನು ಪ್ರತಿ ಸಂಚಿಕೆಯಲ್ಲಿ ಹೇಳ್ಕೊಳ್ತಾ ಬರ್ತೀನಿ. ನಿಮಗೆ ಗೊತ್ತಾ, 21ನೇ ಶತಮಾನನ era of life style disorders ಅಂತ ಕರಿತೀವಿ. ಹೌದು, ಈ ಹಿಂದಿನ ಶತಮಾನ ಏನಿತ್ತು, 20ನೇ ಶತಮಾನನ ಎರಾ ಆಫ್ ಇನ್ಫೆಕ್ಷಿಯಸ್ ಡಿಸೀಸಸ್ ಅಂತ ಹೇಳ್ತಾ ಇದ್ವಿ. ಯಾಕಂತಂದರೆ ಆ ಟೈಮ್ನಲ್ಲಿ ಬಹಳಷ್ಟು ರೀತಿಯಾದಂಥ ಇನ್ಫೆಕ್ಷಿಯಸ್ ಡಿಸೀಸಸ್ ಅಂದರೆ ಸಾಂಕ್ರಾಮಿಕ ರೋಗಗಳು ಚಾಲ್ತಿಯಲ್ಲಿತ್ತು. ಈ ಕಾಲರಾ ಇರ್ಬೋದು, TB, pneumonia, malaria, ಈ ರೀತಿ ಕಾಯಿಲೆಗಳು ತುಂಬ ಜಾಸ್ತಿ ಜನಕ್ಕೆ ಬರ್ತಾ ಇತ್ತು ಮತ್ತು ಹಲವಾರು ರೀತಿಯಾದಂಥ ಸಾವು ನೋವುಗಳು ಕೂಡ ಸಂಭವಿಸ್ತಾ ಇತ್ತು. ಆದರೆ ಈಗ ಫಾಸ್ಟ್ ಫಾರ್ವರ್ಡ್ 21ನೇ ಶತಮಾನದಲ್ಲಿ ನಮ್ಮ ಈ ಫಾಸ್ಟ್ ಫೇಸ್ ಲೈಫಿಂದಾಗಿ ನಮಗೆ ಒಂದು ವಿಶೇಷವಾದ ಕೊಡುಗೆ ಅಂತಂದರೆ ಲೈಫ್ ಸ್ಟೈಲ್ ಡಿಸೀಸಸ್ ಕೂಡ ಹೌದು. Because ಈಗಿರೋ ಲೈಫ್ ಸ್ಟೈಲ್ಗೆ ತಕ್ಕಂಗೆ ಅನುಗುಣವಾಗಿ ಹೊಂದ್ಕೊಳ್ಳೋಕ್ಕೆ ಮನುಷ್ಯ ಹಲವಾರು ರೀತಿಯಾದಂಥ ತಪ್ಪು ತಪ್ಪಾದ ಆಹಾರ ಪದ್ಧತಿ ಫಾಲೋ ಮಾಡೋದು ಅಥವಾ ಲೈಫ್ ಸ್ಟೈಲ್ನ ಮಾಡೋದು ಮಾಡ್ತಾ ಇದ್ದಾನೆ. ಸೊ ಒಂದೇ ದಿನ ಮಾಡೋದ್ರಿಂದ ಅಥವಾ ಕೆಲವು ದಿನ ಮಾಡೋದ್ರಿಂದ ಆಗಲ್ಲ, ಬಹಳ ದೀರ್ಘವಾಗಿ ತಪ್ಪಾದ ರೀತಿಯಲ್ಲಿ ಆಹಾರ ಪದ್ಧತಿಗಳನ್ನ ಫಾಲೋ ಮಾಡೋದು, ಲೈಫ್ ಸ್ಟೈಲ್ನ ಫಾಲೋ ಮಾಡೋದು, ಇದನ್ನ ಮಾಡ್ಕೊಳ್ತಾ ಬಂದರೆ ಕೊನೆಗೆ ಯಾವುದಾದ್ರೂ ಒಂದು ಲೈಫ್ ಸ್ಟೈಲ್ ಡಿಸೀಸು ತೊಂದರೆ ಆಗೇ ಆಗತ್ತೆ. ಯಾವ್ದ್ಯಾವುದು ನಮ್ಮ ಭಾರತದಲ್ಲಿ ಕಾಮನ್ ಆಗಿ ಕಾಣಿಸ್ಕೊಳ್ಳುವಂಥ ಲೈಫ್ ಸ್ಟೈಲ್ ಡಿಸೀಸಸ್ಸು ಅಂತಂದರೆ ಬೊಜ್ಜಿರಬಹುದು, ಮತ್ತು ಶುಗರ್ ಅಥವಾ ಡಯಾಬಿಟೀಸ್ ಅಂತ ಏನು ಕರಿತೀವಿ ಅದು, ಹೈಪರ್ ಟೆನ್ಷನ್ನು, ಮತ್ತು ಹಾರ್ಟ್ ಡಿಸೀಸಸ್ಸು, ಅದ್ರ ಜೊತೆಲಿ ಈ ಹೆಂಗಸರಿಗೆ ಹಲವಾರು ರೀತಿಯಾದಂಥ ಮುಟ್ಟಿನ ಸಮಸ್ಯೆ, ಹಾರ್ಮೋನ್ ಸಮಸ್ಯೆ, ಮತ್ತು ಈವನ್ ಮಾರಕವಾದಂಥ ಕ್ಯಾನ್ಸರ್ ಸಮಸ್ಯೆ ಕೂಡ ಬಹಳ ಕಾಮನ್ ಆಗಿಬಿಟ್ಟಿದೆ. ಸೊ ಎಲ್ಲರೂ ತರಾತುರಿನಲ್ಲಿ ಇದ್ದಾರೆ, ಸರಿಯಾಗಿ ಊಟ ಮಾಡಲ್ಲ, ಸರಿಯಾಗಿ ನಿದ್ದೆ ಮಾಡಲ್ಲ, ಸರಿಯಾಗಿರೋ ಆ್ಯಕ್ಟಿವಿಟೀಸ್ ಮಾಡಲ್ಲ. ಸೊ ಇದರಿಂದ ಈ ಸಮಸ್ಯೆ ಕಾರಣ ಆಗುತ್ತೆ. ಇನ್ನೊಂದು ವಿಷಯ ಅಂತಂದರೆ ಈ ಕಾಯಿಲೆಗಳು ಯಾವುದೂ ಹಿಂದಿನ ಕಾಲದಲ್ಲಿ ಇರಲಿಲ್ಲ ಅಂತ ಅಲ್ಲ, ಬಟ್ ಏನಂತಂದರೆ ಇಷ್ಟೊಂದು ಕಾಮನ್ ಆಗಿರಲ್ಲ, ಇಷ್ಟು ಬಹು ಪ್ರಮಾಣದಲ್ಲಿ ಇರಲಿಲ್ಲ, ಮತ್ತು ತುಂಬ ವಯಸ್ಸಾದ ಮೇಲೆ ಬರ್ತಕ್ಕಂಥ ಕಾಯಿಲೆಗಳಾಗಿದ್ದು. ಆದರೆ ಈಗ ಹಾಗಿಲ್ಲ. ಈಗ ಕ್ವಾಲಿಟಿ ಆಫ್ ಲೈಫ್ ಅಷ್ಟೇ ಅಲ್ಲದೆ ಈವನ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಕೂಡ ಕಮ್ಮಿ ಆಗಿಬಿಟ್ಟಿದೆ. ಸೊ ಚಿಕ್ಕ ವಯಸ್ಸಲ್ಲೇ ಈ ಎಲ್ಲ ಕಾಯಿಲೆಗಳು ಬರ್ತಿದೆ. ಅದ್ರ ಜೊತೆಲಿ ತುಂಬ ಬೇಗ ಚಿಕ್ಕ ವಯಸ್ಸಿನಲ್ಲೇ ಸಾವು ನೋವುಗಳನ್ನ ನಾವು ನೋಡ್ತಾ ಇದ್ದೀವಿ. ಎಷ್ಟೊಂದು ಡೈಲಿ ಒಂದಲ್ಲ ಒಂದು ನ್ಯೂಸಲ್ಲಿ ಕೇಳ್ತಾನೆ ಇರ್ತೀವಿ, ಯಾರೋ 20 ವರ್ಷದ ಯುವಕಂಗೆ ಹಾರ್ಟ್ ಅಟ್ಯಾಕ್ ಆಯಿತು, 18 ವರ್ಷದ ಯುವತಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತ. ಸೊ ಇಷ್ಟೊಂದು ಕಾಮನ್ ಆಗಿಬಿಟ್ಟಿದೆ ನಮ್ಮ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್. ನಮ್ಮ ಆಯುರ್ವೇದ ಅಂತಂದರೆ ಈಗ ಎಲ್ಲರಿಗೂ ಗೊತ್ತು, ಇದೊಂದು ಕೇವಲ ಮೆಡಿಸಿನಲ್ ಸೈನ್ಸ್ ಅಲ್ಲ, ಇದು ಒಂದು ನಮ್ಮ ಜೀವನ ಶೈಲಿ ತಿಳಿಸ್ಕೊಡುವಂಥ ಶಾಸ್ತ್ರ. ಹೆಸರೇ ಹೇಳೋಂಗೆ ಆಯು ಅಂದರೆ ಆಯಸ್ಸು ಅಥವಾ ನಮ್ಮ ಜೀವನ, ವೇದ ಅಂತಂದರೆ ವಿಜ್ಞಾನ. ಸೊ ಇದರಲ್ಲಿ ಇನ್ನೊಂದು ಬಹು ವಿಶೇಷವಾದ ಅಂಶ ಏನಂತಂದರೆ ನಮ್ಮ ಆಯುರ್ವೇದದ ಮೂಲ ಉದ್ದೇಶ. ಸೊ ಏನಿದು ಆಯುರ್ವೇದದ ಮೂಲ ಉದ್ದೇಶ ಅಥವಾ ಮೇನ್ ಪ್ರಿನ್ಸಿಪಲ್ ಅಂತಂದರೆ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣ ಆತುರಸ್ಯ ವಿಕಾರ ಪ್ರಶಮನಂ ಅಂತಂದರೆ ಎಷ್ಟು ಚೆನ್ನಾಗಿ ಈ ಶ್ಲೋಕದಲ್ಲಿ ಹೇಳಿದ್ದಾರೆ ನೋಡಿ. ಸೊ ಮೊಟ್ಟ ಮೊದಲನೇ ಉದ್ದೇಶ ಏನು ಅಂತಂದರೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಅಂದರೆ ಒಬ್ಬ ಮನುಷ್ಯ ತನ್ನ ಸ್ವಸ್ಥತೆಯನ್ನು, ತನ್ನ ಆರೋಗ್ಯ ಅವಸ್ಥೆಯನ್ನು ಹೇಗೆ ಅದೇ ರೀತಿ ಒಳ್ಳೆಯ ರೀತಿಯಲ್ಲಿ ಕಾಪಾಡ್ಕೊಂಡು ಹೋಗೋದು, ಅದನ್ನು ತಿಳಿಸ್ಕೊಡೋದೇ ಮೊದಲನೇ ಉದ್ದೇಶ. ಅದ ನಂತರ ಇದೆಲ್ಲ ಆದಮೇಲೆ ಅಕಸ್ಮಾತ್ ಇಷ್ಟೆಲ್ಲ ಫಾಲೋ ಮಾಡಿದ್ರೂ ಏನೋ ಒಂದು ಕಾರಣದಿಂದಾಗಿ ಕಾಯಿಲೆಗಳು ಬಂತು ಅಂತಂದರೆ ಆವಾಗ ಅದನ್ನು ಹೇಗೆ ಚಿಕಿತ್ಸೆ ಮಾಡ್ಕೊಳ್ಬೇಕು. ಸೊ ಆತುರಸ್ಯ ವಿಕಾರ ಪ್ರಶಮನಂ ಅನ್ನೋದು ಎರಡನೇ ಉದ್ದೇಶ. ಸೊ ನೋಡಿ, ಇವಾಗೆಲ್ಲ ಪ್ರಿವೆನ್ಷನ್ is cure ಅಂತೆಲ್ಲ ನಾವು ತುಂಬ ಕಾಮನ್ ಆಗಿ ಯೂಸ್ ಮಾಡ್ತೀವಿ ಪ್ರಾವರ್ಬು. ಹೆಲ್ತ್ ರಿಲೇಟೆಡ್ ಏನೇ ಸಜೆಷನ್ ಕೊಡುವಾಗ್ಲೂ prevention is better than cure ಅಂತ ಹೇಳ್ತೀವಿ. ಆದರೆ ನೋಡಿ, ಸಾವಿರಾರು ವರ್ಷದಿಂದನೇ ನಮ್ಮ ಆಯುರ್ವೇದದಲ್ಲಿ ತುಂಬ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಇದಕ್ಕೆ. ಸೊ ಈ ನಿಟ್ಟಿನಲ್ಲಿ ಈ ಥರ ಸ್ವಸ್ಥತೆಯನ್ನು ಕಾಪಾಡ್ಕೊಳ್ಳೋದಕ್ಕೋಸ್ಕರ ಕೆಲವು ರೀತಿಯಾದಂಥ ವಿಧಿವಿಧಾನಗಳನ್ನ ತಿಳಿಸ್ಕೊಟ್ಟಿದ್ದಾರೆ, ಕೆಲವು ರೀತಿಯಾದಂಥ ಸಿದ್ಧಾಂತಗಳನ್ನ ನಮ್ಮ ಆಯುರ್ವೇದದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದರಲ್ಲಿ ವಿಶೇಷವಾಗಿ ದಿನಚರ್ಯ ಮತ್ತೆ ಋತುಚರ್ಯ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಇವತ್ತಿನ ನಮ್ಮ ಈ ಸಂಚಿಕೆಯ ವಿಶೇಷ ದಿನಚರ್ಯ. ಸೊ ಹೆಸರೇ ಹೇಳೋಂಗೆ ದಿನಚರ್ಯ ಅಂದ್ರೆ ನಾವು ಒಂದು ದಿನದಲ್ಲಿ ಏನು ಚರ್ಯಗಳು, ಏನು ದಿನಚರ್ಯನ ಏನು ಮಾಡ್ತೀವಿ ಅಥವಾ ರೂಟೀನ್ ಆಕ್ಟಿವಿಟೀಸ್ನ ಏನು ಮಾಡ್ತೀವಿ ಅಂತ ತಿಳಿಸ್ಕೊಡೋದೇ ದಿನಚರ್ಯ. ಸೊ ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲಗೋವರೆಗೂ ನಾವು ಯಾವ ರೀತಿ ಇರಬೇಕು, ಏನೆಲ್ಲ ಆ್ಯಕ್ಟಿವಿಟೀಸ್ನ ಮಾಡಬೇಕು ಅಂತ ತುಂಬ ಡೀಟೇಲ್ ಆಗಿ ಅದು ಮಾಡೋ ರೀತಿನೂ ಡೀಟೇಲಾಗಿ ಹೇಳ್ಕೊಟ್ಟಿದ್ದಾರೆ, ಅದ್ರ ಬೆನಿಫಿಟ್ಸ್ ಕೂಡ ನಮಗೆ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ನಮ್ಮ ಈ ಹೆಲ್ತ್ is precious ಸರಣಿಯಲ್ಲಿ ನೀವು ಒಂದೊಂದು ಸಂಚಿಕೆಯಲ್ಲಿ ಈ ವಿಧ ವಿಧವಾದಂಥ ದಿನಚರ್ಯದ ಆ್ಯಕ್ಟಿವಿಟೀಸ್ನ ನೋಡಬಹುದು. ಸೊ ಏನಕ್ಕೆ ಈಗ ನಾನು ಯಾವ್ಯಾವ ಆ್ಯಕ್ಟಿವಿಟೀಸು ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲಗೋವರೆಗೂ ಮಾಡುವಂಥದ್ದು ಒಂದಷ್ಟು ಲಿಸ್ಟ್ ಆಫ್ ಆ್ಯಕ್ಟಿವಿಟೀಸ್ ಇದೆ, ನಾನು ಪ್ರತಿ ಸಂಚಿಕೆಯಲ್ಲಿ ಹೇಳ್ಕೊಳ್ತಾ ಬರ್ತೀನಿ. ಆದರೆ ಇದು ಯಾಕೆ ಇಂಪಾರ್ಟೆಂಟ್ ಅನ್ನೋದು ತಿಳ್ಕೊಳ್ಳೋದು ಇಂಪಾರ್ಟೆಂಟ್. ಯಾಕಂತಂದರೆ ಈಗ ಫಾರ್ ಎಕ್ಸಾಂಪಲ್, ಒಂದು ಮಗು ಈಗ ಸ್ಕೂಲಿಗೆ ಹೋಗ್ತಾ ಇದೆ, ಅದು ರ್ಯಾಂಕ್ ಬರಬೇಕು, ಚೆನ್ನಾಗಿ ಸ್ಕೋರ್ ಮಾಡಬೇಕಂದ್ರೆ ಏನು ಮಾಡ್ಬೇಕು ಆ ಮಗು? ಫಸ್ಟ್ ಆಫ್ ಆಲ್ ಪಂಕ್ಚುಯಲ್ ಆಗಿ ಪ್ರತಿನಿತ್ಯ ಸ್ಕೂಲಿಗೆ ಹೋಗಬೇಕು.
ಟೈಮ್ ಟೇಬಲ್ ಪ್ರಕಾರ ಕ್ಲಾಸ್ ಅಟೆಂಡ್ ಮಾಡಿ ಮನೆಗೆ ವಾಪಸ್ ಬಂದು ಹೋಮ್ವರ್ಕ್ ಮಾಡಬೇಕು, ಎಕ್ಸಾಮ್ ಬಂದಾಗ ಚೆನ್ನಾಗಿ ರಿವಿಷನ್ ಮಾಡಬೇಕು. ಇಷ್ಟೆಲ್ಲ ಅಲ್ಲದೆ ಆ ಎಕ್ಸಾಮ್ ದಿನ ಹೋಗ್ಬಿಟ್ಟು ಅದನ್ನು ಚೆನ್ನಾಗಿ ನೆನಪು ಮಾಡಿಕೊಂಡು ಪೇಪರ್ನಲ್ಲಿ ಬರೀಬೇಕು, the presentation ಚೆನ್ನಾಗಿ ಆನ್ಸರ್ ಬರೀಬೇಕು. ಇಷ್ಟೆಲ್ಲ ಮಾಡಿದ್ರೇನೆ ಆ ಹುಡುಗಂಗೆ ಮಾರ್ಕ್ಸ್ ಸಿಗೋದು. ಈಗ ಕೆಲಸದ ವಿಷಯಕ್ಕೆ ಬರೋಣ. ಸೊ ಯಾರು ಇವತ್ತು ಮಾಡ್ತಿರೋ ಕೆಲಸದಲ್ಲೇ ಹಿಂಗೆ ಇರಬೇಕು ಅಂತಿಲ್ಲ. ಜೀವನದಲ್ಲಿ ಸಕ್ಸಸ್ ಬೇಕು, ಪ್ರಮೋಷನ್ ಬೇಕು, ಜಾಸ್ತಿ ದುಡ್ಡು ಸಂಪಾದನೆ ಮಾಡಬೇಕು ಅಂತಂದರೆ ಚೆನ್ನಾಗಿ ಕೆಲಸ ಪರ್ಫಾರ್ಮೆನ್ಸ್ ಮಾಡಿದ್ರೇ ಅವ್ರಿಗೆ ಪ್ರಮೋಷನ್ ಸಿಗೋದು ಅಥವಾ ಸ್ಯಾಲ್ರಿಯಲ್ಲಿ ಬಡ್ತಿ ಸಿಗೋದು ಅಲ್ವಾ? ಸೊ ಆ ಸ್ಯಾಲ್ರಿ ಸುಮ್ಮನೆ ಕೊಡಲ್ಲ. ಸೊ ಪ್ರತಿನಿತ್ಯ ಆಫೀಸ್ಗೆ ಹೋಗಬೇಕು, ಕೊಟ್ಟಿರೋವಂಥ ಟಾಸ್ಕ್ನ ಚೆನ್ನಾಗಿ ಒಳ್ಳೆ ಪರ್ಫಾರ್ಮೆನ್ಸಲ್ಲಿ ಕಂಪ್ಲೀಟ್ ಮಾಡಬೇಕು. ಸೊ ಆಗ ಕಾಲ ಕಾಲಕ್ಕೆ ತಕ್ಕಂಗೆ ಅಪ್ಗ್ರೇಡ್ ಕೂಡ ಆಗಬೇಕು. ಸೊ ಇಷ್ಟೆಲ್ಲ ಮಾಡಿ ಪರ್ಫಾರ್ಮ್ ಮಾಡಿ ಹಾರ್ಡ್ ವರ್ಕ್ ಮಾಡಿದ್ರೇ ಪ್ರಮೋಷನ್ ಸಿಗೋದು. ಇನ್ನು ರಿಯಾಲಿಟಿ ಶೋಸಿಗೆ ಬಂದ್ರೂ, ಓ ಟ್ಯಾಲೆಂಟ್ ಇದೆಯಪ್ಪ, ನನಗೆ ಸಿಂಗಿಂಗ್ ಟ್ಯಾಲೆಂಟ್ ಇದೆ, ನಂಗೆ ಡ್ಯಾನ್ಸಿಂಗ್ ಟ್ಯಾಲೆಂಟ್ ಇದೆ ಅಂತಂದರೆ ಸಾಕಾಗಲ್ಲ. ಸೊ ಒಂದು ರಿಯಾಲಿಟಿ ಶೋ ಅಂತ ಎಕ್ಸಾಂಪಲ್ ತೊಗೊಳ್ಳೋದಾದರೂ ಅದ್ರ ಹಿಂದೆ ಎಷ್ಟು ಪರಿಶ್ರಮ ಇದೆ. ಟ್ಯಾಲೆಂಟ್ ಇದ್ದರೆ ಸಾಕಾಗಲ್ಲ, ಅದನ್ನು ನೀಟಾಗಿ ಪಾಲಿಷ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು ಪ್ರತಿದಿನ, ಅದಕ್ಕೆ ಅಂತ ಟೈಮ್ ಮೀಸಲಿಡಬೇಕು. ಆವಾಗಲೇ ಒಂದು ಸಕ್ಸಸ್ಫುಲ್ ರಿಯಾಲಿಟಿ ಶೋನಲ್ಲಿ ವಿನ್ನರ್ ಆಗಕ್ಕೆ ಸಾಧ್ಯ ಅಲ್ವಾ? ಸೊ ಈ ಚಿಕ್ಕ ಪುಟ್ಟ ಉದಾಹರಣೆಗಳು ಹೇಳಿದ್ದೀನಿ. ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಪ್ರತಿಯೊಂದು ವಿಷಯದಲ್ಲೂ ಇಷ್ಟೆಲ್ಲ ಇದೆ. ಸೊ ಆರೋಗ್ಯದಲ್ಲಿ ಮಾತ್ರ ಖಂಡಿತ ಯಾರು ಇಂಟ್ರೆಸ್ಟೇ ತೋರಿಸಲ್ಲ. ಏನೋ ದಿನ ಬೆಳಗಾಗುತ್ತೆ, ಬೇರೆ ಕಾರ್ಯಕ್ರಮಗಳು, ಓ ಇವತ್ತು ನಾನು ಸ್ಕೂಲ್ಗೆ ಹೋಗೋದಾದರೆ ಸ್ಕೂಲಿನ ಕೆಲಸ, ಕೆಲ್ಸಕ್ಕೆ ಹೋಗೋದಾದರೆ ಕೆಲಸದ ಬಗ್ಗೆ ಗಮನ ಕೊಡ್ತೀವಿ. ಇನ್ನು ಹೆಂಗಸರಂತೂ ಹೌಸ್ ವೈಫ್ ಆಗಿದ್ದರೆ ಎಲ್ಲರನ್ನೂ ಕಳಿಸ್ಬಿಟ್ಟು ಎಲ್ರಿಗೂ ಕೇರ್ ತಗೊಳ್ಳೋದ್ರಲ್ಲಿ ಅವ್ರ ಸೆಲ್ಫ್ ಕೇರ್ನು ಮರ್ತು ಬಿಡ್ತಿದ್ದಾರೆ. ಸೊ ನಮ್ಮ ಆರೋಗ್ಯದ ಕಡೆ ಅಂತ ಒಂದು ದಿನದಲ್ಲಿ ನಾವು ಏನು ಯೋಚನೆ ಮಾಡ್ತೀವಿ? ಖಂಡಿತ ಏನೂ ಯೋಚನೆ ಮಾಡೋದಿಲ್ಲ. ಅಬ್ಬಬ್ಬ ಅಂತಂದರೆ ಒಂದು ಸ್ವಲ್ಪ ಒಳ್ಳೆ ಹೆಲ್ದಿ ಫುಡ್ ಅಂತ ಫಾಲೋ ಮಾಡ್ಬೋದು, ಒಂದು ಸ್ವಲ್ಪ ನಿದ್ದೆ ಕರೆಕ್ಟಾಗಿ ಮಾಡ್ಕೋಬೋದು. ಅದು ಬಿಟ್ಟು ಕರೆಕ್ಟಾಗಿ ನಮ್ಮ ಸ್ವಸ್ಥತೆಯನ್ನು ಕಾಪಾಡ್ಕೊಳ್ಳೋದಿಕ್ಕೆ ಅಂತ ಒಂದು ಟೈಮ್ ಟೇಬಲ್ ಇದೆ, ಇದೇ ರೀತಿ ಮಾಡಬೇಕಾದಂಥ ನೀತಿ ನಿಯಮಗಳಿದೆ. ಸೊ ಇದನ್ನು ತಿಳಿಸ್ಕೊಡೋದೇ ನಮ್ಮ ದಿನಚರ್ಯ ಅನ್ನೋ ಸೀರೀಸ್. ಸೊ ನೀವು ಕಾಯ್ತಾ ಇರಿ ನಮ್ಮ ಮುಂದಿನ ಸಂಚಿಕೆಯಲ್ಲಿ, ಯಾಕಂದರೆ ನಿಮ್ಮ ಹೊಸ ರೂಟೀನ್ನ ಹೊಸ ಟಾಪಿಕ್ ಸ್ಟಾರ್ಟ್ ಆಗುತ್ತೆ. So stay tuned, keep watching Health is Precious for your health updates.